ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಹೊಸ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ರಂಗೋಲಿನ ಬಿಟ್ಟಿದ್ದೀನಿ. ಹಾಗೆ ಮುಂದ್ಗಡೆನೂ ಕೂಡ ಅಂದರೆ ಬಾಗ್ಲ ಹತ್ರನೂ ಕೂಡ ರಂಗೋಲಿ ಹಾಕಿದ್ದೀನಿ. ಇವತ್ತು ಸಿಂಪಲಾಗಿ ಈ ರೀತಿ ರಂಗೋಲಿನ ಹಾಕಿದ್ದೀನಿ. ಈಗ ಹೋಗಿಬಿಟ್ಟು ನಾನು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ಒಂದು ವಿಡಿಯೋ ಬಂದುಬಿಟ್ಟು ಗುರುವಾರದ ವಿಡಿಯೋನ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಬೇಗ ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ನಾವು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. 7 ಗಂಟೆ ಅನ್ನೋಷ್ಟ್ರಲ್ಲಿ ಪೂಜೆನ ಮುಗಿಸ್ಬೇಕು. ನಾನು ಯಾವಾಗಲೂ ಕೂಡ ಅದೇ ಟಾರ್ಗೆಟ್ ನಂದು, 7 ಗಂಟೆ ಒಳಗಡೆ ಪೂಜೆ ಮುಗಿಬೇಕು. ಅದರಲ್ಲೂ ಕೂಡ ಬೆಳಗ್ಗೆ 5 ಗಂಟೆ ಒಳಗಡೆ ಪೂಜೆ ಮುಗೀತು ಅಂದರೆ ಇನ್ನೂ ಕೂಡ ನಂಗೆ ತುಂಬಾ ಖುಷಿ. ಆದರೆ ಒಂದೊಂದು ಸಲ ಇವಾಗ ಇವಾಗ ಲೇಟಾಗಿ ಎದ್ದೇಳ್ತಾ ಇದ್ದೀನಿ ನಾನು ಯಾಕಂದರೆ ಸ್ವಲ್ಪ ಹೆಲ್ತಲ್ಲಿ ಹುಷಾರಿಲ್ಲದೆ ಇರೋ ಥರ ಆಗಿರೋದ್ರಿಂದ ನನಗೆ ಸ್ವಲ್ಪ ಲೇಟಾಗಿ ಏಳ್ತಾ ಇದ್ದೀನಿ. ಇವಾಗ ರಂಗೋಲಿನ ಈ ರೀತಿ ಸಿಂಪಲಾಗಿ ಹಾಕಿದ್ನಲ್ವ, ಅದನ್ನು ನಿಮಗೆ ತೋರಿಸ್ತಾ ಇದ್ದೆ. ಇವಾಗ ಹೋಗಿಬಿಟ್ಟು ನಾನು ಪೂಜೆನ ಮಾಡ್ಕೋಬೇಕು. ಇವಾಗ ನೋಡ್ತಾ ಇದ್ರಲ್ವ, ನಾನು ಪೂಜೆನೂ ಕೂಡ ನಾನು ಮುಗಿಸಿದ್ದಾಯಿತು. ಇವತ್ತು ನೈವೇದ್ಯಕ್ಕೆ ಬಾಳೆಹಣ್ಣನ್ನು ಇಕ್ಕಿದ್ದೀನಿ. ಹಾಗೆ ಅಮ್ಮ ದಾಸವಾಳ ಹೂವು ಎಲ್ಲ ತೊಗೊಂಬಂದಿದ್ರು. ಆ ದಾಸವಾಳ ಹೂವಲ್ಲೇ ನಾನು ದೇವರಿಗೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಹೂವು ಬಂದುಬಿಟ್ಟು ಸ್ವಲ್ಪ ಮೊಗ್ಗು ಥರ ಇದ್ವು, ಅದನ್ನೇ ಇಟ್ಟು ಪೂಜೆ ಮಾಡಿದ್ದೀನಿ. ಇನ್ನು ಸ್ವಲ್ಪ ಹೊತ್ತಿಗೆ ಅದು ಫುಲ್ ಅರಳ್ಕೊಂಬಿಡುತ್ತೆ. ಆಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ಅದು ಯಾವ ರೀತಿ ಅದು ಫುಲ್ ಅರಳ್ಕೊಂಡಿದೆ ಅಂತ ಹೇಳ್ಬಿಟ್ಟು. ನೈವೇದ್ಯಕ್ಕೆ ಏನು ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ನಾನು ಬಾಳೆಹಣ್ಣನ್ನು ಮಾತ್ರ ಇಟ್ಬಿಟ್ಟು ನಾನು ಪೂಜೆನ ಮಾಡಿದೆ. ಇವತ್ತು ಸಾಯಿಬಾಬನ ವಾರ ಆಗಿರೋದ್ರಿಂದ ಸಾಯಿಬಾಬನಿಗೂ ಕೂಡ ನಮಸ್ಕಾರ ಮಾಡಿಕೊಂಡೆ. ದೇವಸ್ಥಾನಕ್ಕೆ ಹೋಗ್ಬೇಕಂತ ಅನ್ಕೋತಾ ಇದ್ದೆ, ಬಟ್ ಏನಾಯ್ತು, ತುಂಬ ದಿನ ಆಯಿತು ಹೋಗೋದಕ್ಕೆ ಆಗಿಲ್ಲ. ನೋಡಬೇಕು, ಟೈಮ್ ಮಾಡಿಕೊಂಡು ಹೋಗಿ ಬರಬೇಕು. ಹಾಗೇ ಮನೆ ಹತ್ರನೇ ತರಕಾರಿ ಬಂದಿತ್ತು, ಅಲ್ಲೇ ತೊಗೊಂಬಂದ್ವಿ. ಹಸಿಮೆಣ್ಸಿಕಾಯಿ ಮತ್ತು ಜೋಳಕಾಯಿನ ತೊಗೊಂಡೆ. ಹಾಗೆ ಇವಾಗ ಟೀ ಮಾಡೋದಕ್ಕೆ ಇಟ್ಟಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಫಸ್ಟು ಏನಂದರೆ ಟೀಯಿಂದಲೇ ನಮ್ಮ ದಿನ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಎಷ್ಟು ಬೇಗ ಇದ್ದರೂ ಕೂಡ ಫಸ್ಟು ಟೀ ಅನ್ನೋದು ಇರಬೇಕು ನಮಗೆ. ಆಮೇಲೆ ಟಿಫನ್ ಕೂಡ ಈಗ ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಫಸ್ಟು ನಾನು ಏನಂದರೆ ಟೀ ಮಾಡಿಬಿಟ್ಟು ಆಮೇಲೆ ಮಾಡೋಣ ಅಂದ್ಕೊಂಡೆ. ಹಾಗೆ ಟಿಫನ್ಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಟಿಫನ್ ಏನಂತ ಹೇಳಿದ್ರೆ, ಇವತ್ತು ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆ ಮಿರ್ಚಿ ಮಾಡ್ತಾಯಿದ್ದೀನಿ. ಬರೀ ಮಾವಿನಕಾಯಿ ಚಿತ್ರಾನ್ನ ಅಂದರೆ ತಿನ್ನಲ್ಲ ನಮ್ಮ ಮನೇಲಿ. ಮಾವಿನಕಾಯಿ ಚಿತ್ರಾನ್ನ ಅಂತ ಅಲ್ಲ, ಬರೀ ಚಿತ್ರಾನ್ನ ಅಂದರೂ ಕೂಡ ತಿನ್ನೋದಿಲ್ಲ. ಅದಕ್ಕೋಸ್ಕರ ಅಂದರೆ ಇದು ರಾತ್ರಿ ಅನ್ನ ನಾನು ಮಾವಿನಕಾಯಿ ಗೊಜ್ಜು ಕಲಸಿದ್ರಿಂದ ನಾನಿಲ್ಲಿ ಬಿಸಿ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೊಂದು ಸೈಡ್ ಕೂಡ ನಾನು ಮೆಣ್ಸಿನ್ಕಾಯಿ ಹಾಕಿಟ್ಟಿದ್ದೀನಿ. ಅದು ಆಗೋಷ್ಟರಲ್ಲೇ ಈ ಒಂದು ಚಿತ್ರಾನ್ನನೂ ಕೂಡ ಬಿಸಿ ಮಾಡ್ಬೋದಲ್ವ. ತಣ್ಣನನ್ನು ಅದನ್ನು ಸುಮ್ಮನೆ ಅಂದರೆ ರಾತ್ರಿ ನಾನು ಚೆಲ್ಲೋದ್ಕಿಂತ ಈ ರೀತಿ ಒಗ್ಗರಣೆ ಹಾಕಿ ಕಲಸ್ಕೊಟ್ಟು ಏನಾದರೂ ಈ ರೀತಿ ಬಿಸಿ ಬಿಸಿಯಾಗಿ ಮಿರ್ಚಿ ವಡ ಆ ಥರ ಏನಾದರೂ ಮಾಡಿಕೊಟ್ರೆ ನಮ್ಮನೇಲಿ ತಿಂತಾರೆ. ಹಾಗೇ ಮಾಡಿಕೊಟ್ರೆ ತಿನ್ನೋದಿಲ್ಲ, ಅದು ಹಾಗೆ ಬಿದ್ದಿರುತ್ತೆ. ಅದಕ್ಕೋಸ್ಕರ ಈ ಮಿರ್ಚಿನ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ಮಿರ್ಚಿ ಕೂಡ ಮನೇಲಿ ಮಾಡಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಮಿರ್ಚಿನೂ ಕೂಡ ಬೆಳಗ್ಗೆ ಬೆಳಗ್ಗೆನೇ ಮಾಡ್ತಾಯಿದ್ದೀನಿ. ಇವತ್ತು ಸೂಪರಾಗಿರುವಂಥ ರೆಸಿಪಿ ವೀಡಿಯೋಸ್ನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಕಂಟಿನ್ಯೂ ಆಗಿ ನೋಡಿ, ನಿಮಗೂ ಕೂಡ ರೆಸಿಪಿ ವೀಡಿಯೋಸ್ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ನಾನು ಮಾವಿನಕಾಯಿ ಚಿತ್ರಾನ್ನ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿರುತ್ತಲ್ವ, ಹಾಗಾಗಿ ಆ ರೆಸಿಪಿ ಏನು ನಾನಿಲ್ಲಿ ಶೂಟ್ ಮಾಡಲಿಲ್ಲ. ಜಸ್ಟು ಒಗ್ಗರಣೆ ಎಲ್ಲ ಕಲಸಾದ್ಮೇಲೆ ನಾನಿಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನನಗೆ ಮಿರ್ಚಿ ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಆಸೆ ಆಗ್ತಾಯಿದೆ. ಫಸ್ಟು ಇವಾಗ ಹಾಕಿರೋವಂಥದ್ದು ಸ್ವಲ್ಪ ಹಿಟ್ಟು ಯಾಕೋ ತೆಳುವಾಯಿತು ಅಂತ ಅನ್ನಿಸ್ತು, ಮತ್ತೆ ಹಿಟ್ಟು ಹಾಕ್ಬಿಟ್ಟು ನಾನು ಕಲಿಸ್ಕೊಂಡೆ. ಹಾಗೆ ಇವಾಗ ಬನ್ನಿ, ನಾನು ದೇವರು ಹತ್ರ ತೋರಿಸ್ತೀನಿ ನೋಡಿ ಹೇಗೆ ಹೂವು ಅರಳಿದೆ ಅಂತ ಹೇಳ್ಬಿಟ್ಟು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಅದು ಬಾದಾಮಿ ಕಲರ್ ಹೂವು ಮತ್ತು ಕೆಂಪು ಕಲರ್ ಹೂವು, ಪಿಂಕ್ ಕಲರ್ ಹೂವು ಎಲ್ಲ ದಾಸವಾಳ ಹೂವನ ಇಟ್ಬಿಟ್ಟು ಇವತ್ತು ಪೂಜೆ ಮಾಡಿದ್ದೀನಿ. ನಮ್ಮನೇಲಿ ಹೂವು ಇದ್ದರೆ ಮಾತ್ರ ಪೂಜೆ ಮಾಡಬೇಕಂತಂದೇನಿಲ್ಲ, ಒಂದೊಂದು ಸಲ ಹೂವು ಇಲ್ಲಾಂದ್ರೂ ಕೂಡ ನಾನು ಪೂಜೆ ಮಾಡ್ತೀನಿ. ಮೇನ್ ನಾನು ನಂಬಿರೋದೇನೆಂದರೆ ಭಕ್ತಿ ಅನ್ನೋದಿದ್ದರೆ ಸಾಕು, ನಾವು ಯಾವ ರೀತಿ ಪೂಜೆ ಮಾಡಿದ್ರೂ ಕೂಡ ದೇವರು ಅದನ್ನು ಸ್ವೀಕರಿಸ್ತಾನೆ. ಅದೇ ಬೇಕು ಇದೇ ಬೇಕಂತಂದಿಲ್ಲ.
ಇವಾಗ ಪೂಜೆ ಆಯಿತು, ತಿಂಡಿ ಆಯಿತು, ಆಮೇಲೆ ಹೊರಗಡೆ ಕೆಲಸ ಆಯಿತು, ಬಟ್ಟೆ ಒಗೆಯೋದು ಅದು ಆಯಿತು. ಇನ್ನು ಡ್ರಮ್ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಇಟ್ಕೋಬೇಕು. ನೀರು ಒಂದೊಂದು ಏರಿಯಾದಲ್ಲಿ ಬಿಟ್ಕೋತಾ ಬರ್ತಾ ಇದ್ದಾರೆ. ನೋಡ್ಬೇಕು, ಇನ್ನು ನಮ್ಮ ಏರಿಯಾಕ್ಕೆ ಬಿಡೋದಕ್ಕೆ ಇನ್ನೂ 2 ದಿನ ಬೇಕೋ ಅಥವಾ ನಾಳೆ ಬಿಡ್ತಾರೋ ಗೊತ್ತಿಲ್ಲ. ಅಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋಣ ಅಂದ್ಕೊಂಡು ಇವಾಗ ಕ್ಲೀನ್ ಮಾಡ್ಕೊಳೋದಕ್ಕೆ ಅಮ್ಮ ರೆಡಿ ಮಾಡ್ಕೋತಾ ಇದ್ದಾರೆ. ಈ ಕಡೆ ನೋಡಿ, ಹೊರಗಡೆ ಇಕ್ಕಿದ್ವಿ ಡ್ರಮ್ನ, ಕಾಣ್ತಾ ಇದೆಯಾ? ಇದು ಹೊರಗಡೆ ಇಕ್ಕಿದ್ವಿ, ಇವಾಗ ತೊಳೆದು ಇಲ್ಲಿ ತೊಗೊಂಬಂದು ಇಟ್ಕೊಂಡಿದ್ದೀವಿ. ಯಾಕಂದರೆ ಮತ್ತು ನೀರು ಏನಾದರೂ ಅಕಸ್ಮಾತ್ ಪ್ರಾಬ್ಲಮ್ ಆಯಿತು ನೀರು ಬಿಡೋದು ಅಂತಂದರೆ ನೀರು ಕುಡಿಯೋದಕ್ಕೆ ಉಪಯೋಗಿಸ್ಕೋಬೋದಲ್ವಾ, ಅದಕ್ಕೋಸ್ಕರ. ಮತ್ತು ಈ ಡ್ರಮ್ ಅಷ್ಟೇ ಎಲ್ಲ ತೊಳೆದು ಕ್ಲೀನಾಗಿ ಇಟ್ಕೊಂಡಿದ್ದೀವಿ. ಮತ್ತು ಕೊಳಗ ಎಲ್ಲ ಇಲ್ಲಿ ಇಕ್ಕಿದ್ದೀವಿ. ಮತ್ತು ಇನ್ನೊಂದು ಕೊಳಗ ಇತ್ತಲ್ಲ, ಅದನ್ನ ಈ ಕಡೆ ಇಟ್ಟಿದ್ದೀವಿ ಒಲೆ ಹತ್ರ. ಈ ರೀತಿ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೀವಿ. ನೋಡ್ಬೇಕು ಯಾವಾಗ ಬಿಡ್ತಾರೆ ಅಂತ. ಅಲ್ಲಿ ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ನಾನು ಸ್ಟಾರ್ಟಿಂಗಲ್ಲಿ ವಿಡಿಯೋ ಮಾಡಬೇಕಾದ್ರೆ ಅದು ಫುಲ್ಲು ಏನೇ ಅದು ಮೊಗ್ಗು ಎಲ್ಲ ಇದ್ವು. ಇವಾಗ ನೋಡಿದ್ರೆ ಪೂರ್ತಿ ಹರಳೋಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ದಾಸವಾಳ ಹೂವು. ಮೂರು ಥರದ್ದೇನೋ, ಮೂರು ಥರ ನಾಲ್ಕು ಥರದ್ದು ದಾಸವಾಳ ಹೂವು ಮತ್ತು ಬಿಡಿ ಹೂವು ಅದೆಲ್ಲ ತಂದಿದ್ರು ಅಮ್ಮ. ಸೊ ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಬೆಳಗ್ಗೆನೇ ಪೂಜೆ ಆಯಿತು, 7 ಗಂಟೆ ಒಳಗಡೆನೇ ಪೂಜೆ ಮುಗಿಸ್ಬೇಕಿತ್ತು. ಸೊ 7 ಗಂಟೆ ಒಳಗಡೆನೇ ಪೂಜೆ ಮುಗಿಸ್ದೆ. ಮುಗಿಸಿ ಆದಮೇಲೆ ಎಲ್ಲ ಕೆಲಸ ಆಯಿತು. ಇವಾಗ ಸಾಂಬಾರು ಮಾಡಬೇಕು. ಸಾಂಬಾರು ಎಲ್ಲ ಜೋಡಿಸಿ ಅಮ್ಮ ಆಗಲೇ ಒಗ್ಗರಣೆ ಹಾಕಿ ಇಟ್ಟಿದ್ದಾರೆ. ಇಲ್ಲಿ ನನ್ನ ಮಗ ಹೋಮ್ವರ್ಕ್ ಮಾಡ್ಕೊ ಅಂತಂದರೆ ಏನಾದರೂ ಒಂದು ನೆಪ ಮಾಡ್ಕೊಂಡು ಆ ಕಡೆ ಈ ಕಡೆ ಅಡ್ಡಾಡ್ತಾ ಇದ್ದೀನಿ. ಇವಾಗ ನೀರು ಕುಡಿಯೋದಕ್ಕೆ ಬಂದಿದ್ದಾನೆ. ಏನಪ್ಪ ಅಚ್ಚು ಅಚ್ಚು ಓಯ್ ಏನು ಅವನು ಸಿಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಇವಳು ನೋಡ್ರಿ ಫ್ರೆಂಡ್ಸ್ ಅಂತ ಬಂದ್ಲು. ಹೋಮ್ವರ್ಕ್ ಮಾಡ್ತಾ ಇದೀಯಾ? ಹ್ಞೂ ಸರಿ, ಹೋಗಿ ಬರಿ, ಬೇಗ ಬೇಗ ಹೋಮ್ವರ್ಕ್ ಮುಗಿಸು, ಜಾಣಿ ಆಗ್ತೀಯ. ಹ್ಞೂ ಹೋಮ್ವರ್ಕು ಇವತ್ತು ಜಾಸ್ತಿ ಕೊಟ್ಟಿದ್ದಾರೆ ಮ್ಯಾಮು, ಹಂಗಾಗಿ ಅವಳು ಹೋಮ್ವರ್ಕ್ ಮಾಡೋದಕ್ಕೆ ಎಲ್ಲ ಹೇಳ್ದೆ. ಮಾಡ್ಕೊಂಡಿಲ್ಲ ಅಂದರೆ ನಾನು ಏನಿಲ್ಲ ಮ್ಯಾಮಿಗೆ ಹೋಗಿ ಹೇಳ್ತೀನಿ ನೋಡೋದಕ್ಕೆ ಕುತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಆಗಲೇ ಬಿಸಿ ಹೊಡ್ಸಿ ಇಕ್ಕಿದ್ದೆ ನೋಡಿ, ಸೊಪ್ಪಿನ ಸಾಂಬಾರಿಗೆ ಅಮ್ಮೆಲ್ಲ ಜೋಡಿಸಿಕ್ಕಿದ್ರು. ಇವಾಗ ಅದು ಮಸ್ತು ಒಗ್ಗರಣೆ ಕೊಡಬೇಕು. ಒಗ್ಗರಣೆ ಕೊಟ್ಟರೆ ಮುಗೀತು. ಮತ್ತು ಅನ್ನ ಹೆಂಗಿದ್ರು ಇದೆ, ಮತ್ತು ಒಂದು ಸ್ವಲ್ಪ ಮಾವಿನಕಾಯಿ ಚಿತ್ರಾನ್ನನೂ ಹಾಗೆ ಇದೆ, ಮತ್ತು ಒಂದು ಸ್ವಲ್ಪ ಗೊಜ್ಜು ಕೂಡ ತೆಗ್ದಿಕ್ಕಿದ್ದೀನಿ. ಇನ್ನೇನಿಲ್ಲ, ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೋಬೇಕು. ನನ್ನ ಮಗ ನೋಡಿದರೆ ಅಲ್ಲಿ ಕಳ್ಳಾಟ ಆಡ್ತಾ ಇದ್ದಾನೆ. ಹೋಮ್ವರ್ಕ್ ಮಾಡ್ತೀಯಾ ಇಲ್ಲ? ಹಾಂ, ಏನು ಹೋಮ್ವರ್ಕ್ ಮಾಡಲ್ಲ? ಹೋಗಿ ಹೋಮ್ವರ್ಕ್ ಮಾಡ್ಕೊ. ಆಮೇಲೆ ಬಿಸಿಲಾದ್ರೆ ಹೋಮ್ವರ್ಕ್ ಮಾಡ್ಕೊಳೋದಕ್ಕಾಗಲ್ಲ, ಏನಿಲ್ಲ. ಫುಲ್ ಬಿಸಿಲು ಅಂದರೆ ಬಿಸಿಲು ಇರುತ್ತೆ, ಒಳಗಡೆ ಫುಲ್ ಸೆಕೆ ಆಗ್ತಾ ಇರುತ್ತೆ. ಇವಾಗ ತಣ್ಣಗಿರ್ಬೇಕಾದ್ರೆ ಹೋಮ್ವರ್ಕ್ ಮಾಡ್ಕೊಡ್ರಿ ಅಂದ್ರೆ ಹಿಂಗೆ ಮಾಡ್ತಾರೆ ಅವ್ರು.
ನಾನಿಲ್ಲಿ ಮಾವಿನಕಾಯಿ ಸಾರು ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ. ಸೂಪರಾಗಿರುತ್ತೆ ಈ ಮಾವಿನಕಾಯಿ ಸಾರು ಮಾಡಿದರೆ. ಅದರಲ್ಲೂ ಕೂಡ ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ನಮ್ಮ ಮನೇಲಿ ಜಾಸ್ತಿ ಇದೆ ಅಂತ ಹೇಳ್ಬೋದು. ಮಾವಿನಕಾಯಿ ಸಾಂಬಾರು, ಮಾವಿನಕಾಯಿ ಗೊಜ್ಜು, ಮಾವಿನಕಾಯಿ ಉಪ್ಪಿನಕಾಯಿ, ಆಮೇಲೆ ಮಾವಿನಕಾಯಿಯಲ್ಲಿ ಚಟ್ನಿ, ಆಮೇಲೆ ಚಿತ್ರಾನ್ನ ಇದೆ ಜಾಸ್ತಿ. ಅದರಲ್ಲೂ ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಮಾವಿನಕಾಯಿ ಸಾಂಬಾರು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇದನ್ನು ಹೇಗೆ ಮಾಡೋದಂತ ಹೇಳಿ ತೋರಿಸ್ತೀನಿ ಬನ್ನಿ. ಇವಾಗ ನಾನು ಇಲ್ಲಿ ಬೇಳೆ ತೊಗೊಂಡಿದ್ದೀನಿ, ತೊಗರಿ ಬೇಳೆನ. ಹಾಗೆ ಸಣ್ಣದಾಗಿ ಕಟ್ ಮಾಡಿರೋಂಥ ಮಾವಿನಕಾಯಿ, ಅಂದರೆ ಪೂರ್ತಿ ಸಣ್ಣದಾಗಿ ಕಟ್ ಮಾಡಬೇಕಂತಂದೇನಿಲ್ಲ. ಹಾಗೆ ಹಸಿ ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಹಸಿ ಮೆಣ್ಸಿನ್ಕಾಯಿ ಬೇಡ ಅಂದರೆ ನೀವು ಖಾರದ ಪುಡಿನೂ ಕೂಡ ನೀವು ಇಲ್ಲೇ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಹಾಗೆ ಇಲ್ಲಿ ನೋಡ್ತಿದ್ರಲ್ಲ, ಈ ಮಾವಿನಕಾಯಿ ಹಾಗೆ ಇಟ್ಟಿದ್ದೀನಿ ವಾಟೆ ಇರೋದು, ಇದು ನನಗೆ ತಿನ್ನೋದಕ್ಕೆ ಯೂಸ್ ಆಗುತ್ತೆ. ಹಾಗೆ ಇವಾಗ ಇದಕ್ಕೆ ಸ್ವಲ್ಪ ಇನ್ನೊಂದು ಅಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕಬೇಕು. ಏನಂದರೆ ಸ್ವಲ್ಪ ಉಪ್ಪು, ಆಮೇಲೆ ಅರ್ಶಿನದ ಪುಡಿ, ಹಾಗೆ ಒಂದು ಸ್ವಲ್ಪ ಎಣ್ಣೆ, ಹಾಗೆ ಒಂದು ಸ್ವಲ್ಪ ಜೀರಿಗೆ, ಇದಿಷ್ಟನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ರೈಸ್ ಜೊತೆ ಆಗಿರ್ಬೋದು ಅಥವಾ ಮುದ್ದೆ ಜೊತೆ ಆಗಿರ್ಬೋದು, ಇಲ್ಲಾಂದರೆ ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಕೂಡ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇಡ್ಲಿಗೂ ಸಹ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ಅದರಲ್ಲೂ ಕೂಡ ಇವಾಗ ಮಾವಿನಕಾಯಿ ಸೀಸನ್ ಇರೋದ್ರಿಂದ ಎಲ್ಲ ಕಡೆಯೂ ಕೂಡ ನಮಗೆ ಮಾವಿನಕಾಯಿ ಅನ್ನೋದು ಸಿಗ್ತಾ ಇರುತ್ತೆ. ಒಂದು ಸಲ ಈ ರೀತಿ ಮಾಡಿ ಮನೇಲಿ ಮಕ್ಳಿಗೆ ಕೊಟ್ಟರೆ ಮಕ್ಕಳು ಕೂಡ ಖುಷಿಯಾಗಿ ತಿಂತಾರೆ. ಏನೋ ಒಂದು ರೀತಿ ಡಿಫ್ರೆಂಟ್ ಆಗಿದೆಯಲ್ಲ ಟೇಸ್ಟು ಅಂತ ಹೇಳ್ಬಿಟ್ಟು ತಿಂತಾರೆ. ಈಗ ನೋಡಿ, ಒಂದು ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ನೀವು ಇದಕ್ಕೆ ಬೇಕಾದ್ರೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೋಬೋದು. ಹಾಗೆ ಫ್ರೆಂಡ್ಸ್, ಮತ್ತೆ ಒಂದು ಮಾತನ್ನ ರಿಪೀಟ್ ಮಾಡ್ತಾ ಇದ್ದೀನಿ. ಏನಂದರೆ ಹಸಿಮೆಣ್ಸಿಕಾಯಿನ ಯೂಸ್ ಮಾಡದೇ ಇರೋರು ಖಾರದ ಪುಡಿ ಬೇಕಾದ್ರೆ ನೀವು ಹಾಕ್ಕೋಬೋದು. ನನಗೆ ಹಸಿಮೆಣ್ಸಿಕಾಯಿ ಮಾಡುವಂಥ ಸಾಂಬಾರು ಇದು ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಹಸಿಮೆಣ್ಸಿಕಾಯಲ್ಲಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಕಾದ್ರೆ ಖಾರದ ಪುಡಿಯಲ್ಲೂ ಮಾಡ್ಕೋಬೋದು, ಅದರಲ್ಲಿ ಏನು ವ್ಯತ್ಯಾಸ ಅನ್ನೋದಿರೋದಿಲ್ಲ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇವಾಗ ನಾವು ಇದನ್ನು ಪಾತ್ರೆಯಲ್ಲಿ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದರೆ ಕುಕ್ಕರಲ್ಲಾದರೂ ಮಾಡ್ಕೋಬೋದು. ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಕುಕ್ಕರಲ್ಲಿ ಬೇಕಾದ್ರೆ ನೀವು ಮಾಡ್ಕೋಬೋದು. ಪಾತ್ರೆಯಲ್ಲಂದರೆ ನಮಗೆ ನೀರಿನ ಅಂಶ ಎಷ್ಟು ಬೇಕೋ ಅಷ್ಟು ನಾವು ಹಾಕ್ಕೊಂಡು ಮಾಡ್ಕೋಬೋದು. ನನಗೆ ನೀರು ಸ್ವಲ್ಪ ಕಡಿಮೆ ಹಾಕಿ ನಾನು ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಇವಾಗ ನೋಡ್ತಾ ಇದ್ದರೆ ಬೇಳೆ, ಹಸಿಮೆಣ್ಸಿನ್ಕಾಯಿ ಎಲ್ಲದೂ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಏನಿಲ್ಲ, ಇದು ನೀರೆಲ್ಲ ಬಸಿದು ನಾವು ಚೆನ್ನಾಗಿ ಬೇಳೆ ಹೇಗೆ ಮಸಿತೀವೋ ಹಾಗೆ ಮಸ್ದುಬಿಟ್ರೆ ಮಸ್ತು ಅದಾದಮೇಲೆ ನಾವು ಒಗ್ಗರಣೆ ಕೊಟ್ಬಿಟ್ರೆ ಬಿಸಿ ಬಿಸಿಯಾದ ಮಾವಿನಕಾಯಿ ಸಾಂಬಾರು ರೆಡಿ. ಇವಾಗ ನಾನು ಮಸ್ತಿರೋದು ಆಯಿತು. ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆ ಕೊಡೋದಕ್ಕೆ ಪಾತ್ರೆ ಕೂಡ ಇಟ್ಕೊಂಡಿದ್ದೀನಿ. ಈಗ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಬಿಸಿ ಆದಮೇಲೆ ನಾವು ಇದಕ್ಕೆ ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಕೊಂಡು ಒಗ್ಗರಣೆ ಕೊಡಬೇಕು. ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನೀವು ಸಾಸಿವೆ ಜೀರಿಗೆನ ಹಾಕ್ಕೊಳ್ಳಿ. ಅಕಸ್ಮಾತ್ ನೀವು ಇಂಗು ತಿನ್ನೋರಾಗಿದ್ದರೆ ಹಿಂಗನ್ನು ಕೂಡ ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಇಂಗು ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ನಾನು ಇಂಗನ್ನು ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ನೋಡ್ತಾ ಇದ್ರಲ್ವ, ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಚಿಟಪಟ ಅಂತ ಸಿಡಿದ ಮೇಲೆ ನಾನು ಇದಕ್ಕೆ ಒಂದು ಒಣಮೆಣ್ಸಿಕಾಯನ್ನು ಹಾಕ್ಕೊತೀನಿ. ಹಾಗೆ ಕರಿಬೇವಿನ ಸೊಪ್ಪು, ಹಾಗೆ ಒಂದು 4 ಬೆಳ್ಳುಳ್ಳಿ ಹೆಸಳನ್ನು ಜಜ್ಜಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕ್ಕೊಂಬಿಟ್ರೆ ನಮ್ಗೆ ಒಗ್ಗರಣೆ ಅನ್ನೋದು ರೆಡಿಯಾಗುತ್ತೆ. ಈಗ ನಾವು ಏನಂದರೆ ಮಸ್ದಿಕ್ಕೆ ಇಕ್ಕಿದ್ದೀವಲ್ವ, ಬೇಳೆ ಮತ್ತು ಮಾವಿನಕಾಯಿ ಎಲ್ಲ ಚೆನ್ನಾಗಿ ಬೇಯಿಸಿ ಮಸ್ದಿಕ್ಕಿರೋವಂಥದ್ದನ್ನು ನಾವು ಇದಕ್ಕೆ ಹಾಕ್ಕೊಂಬಿಟ್ರೆ ನಮಗೆ ಬಿಸಿ ಬಿಸಿಯಾಗಿ ಮಾವಿನಕಾಯಿ ಸಾಂಬಾರು ರೆಡಿಯಾಗುತ್ತೆ. ಇದಕ್ಕೆ ಸಾಂಬಾರು ಪೌಡರ್ ಆಗಲಿ ಏನು ಕೂಡ ಹಾಕ್ಕೋಬೇಡಿ. ಇದೇ ಟೇಸ್ಟ್ ಇಷ್ಟು ಹಾಕಿದರೆ ಸಾಕು, ನಿಮಗೆ ಟೇಸ್ಟ್ ಅನ್ನೋದು ಸೂಪರಾಗಿರುತ್ತೆ. ಅಕಸ್ಮಾತ್ ಬೇಕು ಅಂದರೆ ನೋಡಿ, ನಿಮ್ಮ ಇಷ್ಟ. ಯಾಕಂದರೆ ನಾನು ಸಾಂಬಾರು ಪೌಡ್ರನ್ನ ಯೂಸ್ ಮಾಡಿಲ್ಲ, ಆದರೂ ಕೂಡ ಟೇಸ್ಟ್ ಅನ್ನೋದು ಸೂಪರಾಗಿ ಬಂತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ನಾವು ಒಗ್ಗರಣೆ ಹಾಕಿದಾದ್ಮೇಲೆ ಕನ್ಸಿಸ್ಟೆನ್ಸಿ ಅಂದರೆ ನಿಮಗೆ ಯಾವ ರೀತಿ ಬೇಕು, ತುಂಬ ಗಟ್ಟಿಯಾಗಿ ಬೇಕಂದರೆ ಇಷ್ಟಕ್ಕೆ ಬಿಡಿ, ಇಲ್ಲ ನಿಮಗೆ ಒಂದು ಸ್ವಲ್ಪ ತೆಳುವಾಗಿ ಬೇಕಂದರೆ ನೀವು ನೀರು ಮಿಕ್ಸ್ ಮಾಡ್ಕೋಬೋದು. ಆದಷ್ಟು ಗಟ್ಟಿಯಾಗಿ ಮಾಡಿಕೊಂಡ್ರೆ ಈ ಸಾಂಬಾರು ಟೇಸ್ಟು ಸೂಪರಾಗಿರುತ್ತೆ. ಹಾಗೆ ಉಪ್ಪು ಖಾರನ ನೀವು ಚೆಕ್ ಮಾಡ್ಕೊಳ್ಳಿ. ಉಪ್ಪು ಕಡಿಮೆ ಅನಿಸಿದರೆ ನೀವು ಉಪ್ಪನ್ನು ಹಾಕ್ಕೋಬೋದು. ಹಾಗೆ ಇನ್ನೊಂದು ಏನಂದರೆ, ನಾವು ಪಾತ್ರೆಯಲ್ಲಿ ಮಾಡೋದ್ರಿಂದ ಇನ್ನೊಂದು ಬೆನಿಫಿಟ್ ಏನಂದರೆ, ನಮಗೆ ಅದು ಬೇಳೆ ಎಲ್ಲ ಬೇಯೋದಕ್ಕೆ ಇಟ್ಟಿರೋ ಟೈಮಲ್ಲೇ ನಾವು ಚೆನ್ನಾಗಿ ಬೆಂದಾದಮೇಲೆ ಆ ಒಂದು ತಿಳಿ ಇರುತ್ತಲ್ವ, ಅದನ್ನ ಹಾಕ್ಕೊಂಡು ನಾವು ಟೇಸ್ಟ್ ಮಾಡಿದರೆ ಗೊತ್ತಾಗುತ್ತೆ ಅದರಲ್ಲಿ ಉಪ್ಪು ಖಾರ ಕರೆಕ್ಟಾಗಿ ಇದೆಯೋ ಇಲ್ಲ ಅಂತ. ಆ ಟೈಮಲ್ಲೇ ಸ್ವಲ್ಪ ಖಾರ ಕಡಿಮೆ ಇದ್ದರೆ ನೀವು ಆಗಲೇ ಹಸಿಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಇನ್ನೂ ಸ್ವಲ್ಪ ಬೇಯಿಸ್ಕೋಬೋದು. ಉಪ್ಪು ಕಡಿಮೆ ಇದ್ದರೆ ಉಪ್ಪನ್ನ ಹಾಕ್ಕೊಂಡು ಬೇಯಿಸ್ಕೋಬೋದು. ಉಪ್ಪಾದರೆ ನಾವು ಲಾಸ್ಟಲ್ಲಿ ಕೂಡ ಹಾಕೋಬೋದು. ಆದರೆ ಖಾರ ಮಾತ್ರ ಒಂದು ಸ್ವಲ್ಪ ಖಾರ ಕಡಿಮೆ ಅನಿಸುತ್ತೆ ಅಂದರೆ ಆವಾಗಲೇ ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಹಾಕ್ಬಿಟ್ಟು ನಾವು ಬೇಯಿಸ್ಕೊಂಡು ಚೆನ್ನಾಗಿ ಮಸ್ಕೊಂಬಿಟ್ರೆ ನಮಗೆ ಟೇಸ್ಟ್ ಅನ್ನೋದು ಸೂಪರಾಗಿರುತ್ತೆ. ಅದಕ್ಕೋಸ್ಕರನೇ ನಾನು ಪಾತ್ರೆಲಿಟ್ಟು ಮಾಡ್ತಿದ್ದೀನಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್.